ಇಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ, ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದೀರಾ ಇಲ್ಲ? ಓಡಾಡ್ತಾ ಇದ್ದೀರಲ್ಲ? ನಿಮ್ಮ ಮನೆ ಯಜಮಾನಿಗೆ 2000 ರೂಪಾಯಿ ಬರ್ತಾ ಇದೆಯಾ ಇಲ್ವಾ? ನಿಮಗೆ ಫ್ರೀ ಕರೆಂಟ್ ಸಿಗ್ತಾ ಇದೆಯಾ ಇಲ್ಲ? ಮತ್ತೆ ಯಾರು ಕೊಟ್ಟಿದ್ರ? ಹಿಂದೆ ಕೊಟ್ಟಿದ್ರ? ಕರ್ನಾಟಕದಲ್ಲಿ 3.5 ಕೋಟಿ ಹೆಣ್ಣು ಮಕ್ಕಳಿದ್ದಾರೆ. 3.5 ಕೋಟಿ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳಿಗೆ ಶಕ್ತಿ ತುಂಬಬೇಕು ಅಂತೇಳಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಫ್ರೀ ಬಸ್ ಪ್ರಯಾಣ, 2000 ರೂಪಾಯಿ ತಿಂಗಳಿಗೆ ಮನೆ ಯಜಮಾನಿಗೆ. ಆಮೇಲೆ ಫ್ರೀ ಕರೆಂಟ್. ಹಿಂದೆ ಯಾವ್ದು ಬಿಜೆಪಿ ಸರ್ಕಾರ ಕೊಟ್ಟಿತ್ತಾ? ಕೊಟ್ಟಿತ್ತಾ? ಮತ್ತೆ ಬಿಜೆಪಿಗೆ ಓಟ್ ಹಾಕ್ಬೇಕಾ? ಹಾಕ್ಬಾರ್ದು. ಯಾವ ಕಾರಣಕ್ಕೂ ಕೂಡ ಬಿಜೆಪಿಗೆ ಓಟ್ ಹಾಕ್ಬಾರ್ದು. ಅನ್ನ ಭಾಗ್ಯ ಮಾಡಿದವ್ರು ಯಾರು? ಕೃಷಿ ಭಾಗ್ಯ ಮಾಡಿದವ್ರು ಯಾರು? ಮೈತ್ರಿ ಮನಸ್ವಿನಿ ಮಾಡಿದವ್ರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವ್ರು ಯಾರು? ಕ್ಷೀರಧಾರೆ ಮಾಡಿದವ್ರು ಯಾರು? ಇವೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟರೂ ಕೂಡ ಮೋದಿಯವರು ಏನ್ ಮಾಡಿದ್ದಾರೆ? ಪೆಟ್ರೋಲ್ ಡೀಸೆಲ್ ಬೆಲೆ ಹಂಗೆ ಇದೆಯಾ? ಗ್ಯಾಸ್ ಬೆಲೆ ಅಷ್ಟೇ ಇದೆಯಾ? ಮೋದಿ ಪ್ರಧಾನಮಂತ್ರಿ ಆದಾಗ ಗ್ಯಾಸ್ ಬೆಲೆ 440 ರೂಪಾಯಿ. ಇವತ್ತೆಷ್ಟಮ್ಮ? ಎಷ್ಟು ಗ್ಯಾಸ್ ಬೆಲೆ? ಅಡಿಗೆ ಅನಿಲ 1000. ಯಾರು ಮಾಡಿದ್ದು ಹೆಚ್ಚು? ಮೋದಿಯವರು. ಮೋದಿಯವರು.